400 ಸೈಟ್ ಇರುವಂಥ ಒಂದು ಅತಿ ದೊಡ್ಡ ಲೇಔಟ್ ಸರ್ ಇದು. ಆಮೇಲೆ ನೀವು ನೋಡ್ಬೋದು ಸರ್, ಇಲ್ಲಿ ಎಲ್ಲ ಜನಗಳು ಸೈಟ್ನ ಪರ್ಚೇಸ್ ಮಾಡಕ್ ಬಂದಿದ್ದಾರೆ. ಜನಗಳು ಬರ್ತಾನೆ ಇದ್ದಾರೆ, ಬುಕ್ ಮಾಡ್ಕೊಳ್ತಾನೆ ಇದ್ದಾರೆ ಸರ್. ನೀವು ನೋಡ್ಬೋದು, ನಮ್ಮ ಲೇಔಟ್ಗೆ ಅಟ್ಯಾಚ್ ಆಗಿ 350 ಮನೆಗಳು ಆಲ್ರೆಡಿ ಒಂದು ಹಳ್ಳಿ ಇದೆ. ಲೇಔಟ್ ಇಂದ 50 ಮೀಟರ್ಸ್ ದೂರದಲ್ಲಿ ಬಸ್ ಸ್ಟಾಪ್ ಕಾಣುತ್ತೆ. ಡಾಕ್ಯುಮೆಂಟೇಶನ್ ತುಂಬಾ ಕ್ಲೀನ್ ಅಂಡ್ ಕ್ಲಿಯರ್ ಆಗಿದೆ. 400ರಲ್ಲಿ 300 ಸೈಟ್ ನಾವು ಆಲ್ರೆಡಿ ಸೇಲ್ ಮಾಡ್ಬಿಟ್ಟಿದೀವಿ. ನೀವು ನೋಡ್ಬೋದು, ನಮ್ಮ ಲೇಔಟ್ ಅಲ್ಲಿ ಬೋರ್ವೆಲ್ ಫೆಸಿಲಿಟಿ ಕೂಡ ಇದೆ. ನೀವು ಡೈರೆಕ್ಟ್ ಆಗಿ ಬಂದು ಓನರ್ನೇ ಭೇಟಿ ಮಾಡಿ ನಿಮ್ಮ ಸೈಟ್ಗಳನ್ನ ನೀವು ತಗೊಳ್ಬೋದು. ಹಾಯ್ ಸರ್, ನನ್ನ ಹೆಸರು ಹರೀಶ್ ಅಂತ. ನಾನು DK developers ಇಂದ ಮಾತಾಡ್ತಾ ಇದ್ದೀನಿ. ಸುಮಾರು ನಮ್ಮದು 23 ಲೇಔಟ್ಗಳು ಕಂಪ್ಲೀಟ್ ಆಗಿದೆ. ಇದು 24ನೇದು ಶ್ರೀ ಮಂಜುನಾಥ ರೆಸಿಡೆನ್ಸಿಯಲ್ಲಿ ಇವತ್ತಿದ್ದೀವಿ ನಾವು. ಈ ಒಂದು ಲೇಔಟ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ, ಕೊನೆ ತನಕ ಈ ವಿಡಿಯೋ ನೋಡಿ ಸರ್. ಈ ಲೇಔಟು ಸುಮಾರು 18 ಎಕರೆಯಲ್ಲಿ ಡೆವಲಪ್ಮೆಂಟ್ ಆಗಿದೆ. ಇಲ್ಲಿ ನಿಮಗೆ ಎಲ್ಲ ಡೈಮೆನ್ಷನು ಸಿಗುತ್ತೆ. 20/30, 20/40, 30/40, 30/50 ಎಲ್ಲ ಡೈಮೆನ್ಷನ್ ಸೈಟ್ಸು ಅವೈಲೇಬಲ್ ಇದೆ. ಸುಮಾರು 400 ಸೈಟ್ ಇರುವಂಥ ಒಂದು ಅತಿ ದೊಡ್ಡ ಲೇಔಟ್ ಸರ್ ಇದು. ತಾವರೆಕೆರೆ ಸುತ್ತಮುತ್ತ ನಮ್ಮ ಸೈಟ್ ಅಷ್ಟು ದೊಡ್ಡ ಸೈಟ್ ಯಾವುದೂ ಇಲ್ಲ. ಸುಮಾರು 400 ಸೈಟ್ಸ್ ಇದೆ. ಇದರಲ್ಲಿ ಆಲ್ಮೋಸ್ಟ್ ನಿಮಗೊಂದು 300 ಸೈಟು ಸೇಲ್ ಆಗಿದೆ ಸರ್. ಇನ್ನೂ ಒಂದು 90ರಿಂದ 100 ಸೈಟು ಅವೈಲೇಬಲ್ ಇದೆ ಸರ್. ಸರ್, ನಮ್ಮ ಲೇಔಟಲ್ಲಿ ನೀವು ಇನ್ವೆಸ್ಟ್ಮೆಂಟ್ಗೂ ಸೈಟ್ ತೊಗೊಳ್ಬೋದು, ಮನೆ ಕಟ್ಕೊಳ್ಳೋದಕ್ಕೂ ಸೈಟ್ ತೊಗೊಳ್ಬೋದು ಸರ್. ನೀವು ನೋಡ್ಬೋದು, ನಮ್ಮ ಲೇಔಟ್ಗೆ ಅಟ್ಯಾಚ್ ಆಗಿ 350 ಮನೆಗಳು ಆಲ್ರೆಡಿ ಒಂದು ಹಳ್ಳಿ ಇದೆ. ಸೊ ಅದಕ್ಕೆ ಅಟ್ಯಾಚ್ ಆಗಿರುವಂಥ ಲೇಔಟ್ ನಮ್ಮದು. ಆಮೇಲೆ ನಿಮಗೆ ಮೇಯ್ನ್ ರೋಡಿಂದ ಕೇವಲ 400ರಿಂದ 500 ಮೀಟ್ರು ದೂರದಲ್ಲಿ ನಮ್ಮ ಲೇಔಟ್ ಲೊಕೇಟ್ ಆಗಿದೆ. ನಿಮಗೆ ಗೊತ್ತಿರ್ಬೋದು, ಇವಾಗ ಗ್ರೇಟರ್ ಬ್ಯಾಂಗ್ಳೂರ್ಗೆ ಸೇರಿಕೊಂಡಿದೆ ನಮ್ಮ ಲೇಔಟು. ಸೊ ನೀವು ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಿಮ್ಮ ಇನ್ವೆಸ್ಟ್ಮೆಂಟ್ಗೆ ಒಳ್ಳೆ ರಿಟರ್ನ್ ಸಿಗುತ್ತೆ ಸರ್. ನಿಮಗೆ ಅಮ್ಯುನಿಟೀಸ್ ಬಗ್ಗೆ ಹೇಳಬೇಕು ಅಂತಂದರೆ ನಿಮಗೆ 24/7 ವಾಟರ್ ಫೆಸಿಲಿಟಿ ಇದೆ, 24/7 ಎಲೆಕ್ಟ್ರಿಸಿಟಿ ಫೆಸಿಲಿಟಿ ಇದೆ. ನೀವು ನೋಡ್ಬೋದು, ಇಂಡಿವಿಜುವಲ್ ಆಗಿ ಪ್ಲಾಂಟ್ಸ್ ಇದೆ, ಡ್ರೈನೇಜಸ್ ಇದೆ, ಅಂಡರ್ಗ್ರೌಂಡ್ ಕೇಬಲ್ ಇದೆ, ಮತ್ತು ನಿಮಗೆ ಸ್ಟ್ರೀಟ್ ಲೈಟ್ಸ್ ಎಲ್ಲ ರೆಡಿ ಇದೆ. CC roads ಎಲ್ಲ ನಿಮಗೆ ವೈಟ್ ಟ್ಯಾಪಿಂಗ್ ಆಗಿದೆ. ಫುಲ್ ಲೇಔಟ್ಗೆ ಕಾಂಪೌಂಡ್ ಫೆಸಿಲಿಟಿನೂ ಕೊಟ್ಟಿದ್ದೀವಿ. ಡೆವಲಪ್ಮೆಂಟ್ ಬಗ್ಗೆ ಹೇಳಕ್ ಹೋದ್ರೆ ಸರ್, ನಮ್ಮ ಲೇಔಟ್ನಿಂದ ಸುಮಾರು 1-1.5 ಕಿಲೋಮೀಟರ್ ದೂರದಲ್ಲಿ ನಿಮಗೆ BGS international school ಸಿಗುತ್ತೆ, ಆರ್ಚಿಡ್ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ, ರಯಾನ್ ಇಂಟರ್ನ್ಯಾಷನಲ್ ಸ್ಕೂಲ್ಸ್ ಇದ್ದಾವೆ. ಈ ಎಲ್ಲ ಸ್ಕೂಲ್ಗಳು 2-3 ಕಿಲೋಮೀಟರ್ ದೂರದಲ್ಲಿ ನಿಮಗೆ ಸಿಗುತ್ತೆ ಸರ್. ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗಳಿದೆ. ಆಮೇಲೆ ನಿಮಗೆ ರೈಲ್ವೆ ಸ್ಟೇಷನ್ ಅಂತ ಬಂದರೆ ಸರ್, ಕೆಂಗೇರಿ ರೈಲ್ವೆ ಸ್ಟೇಷನ್ನು ನಿಮಗೆ ಇಲ್ಲಿಂದ ಒಂದು 8 ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿ ರೈಲ್ವೆ ಸ್ಟೇಷನ್ ಇದೆ. ಮೆಟ್ರೋ ಬಗ್ಗೆ ಹೇಳಕ್ಕೆ ಹೋದರೆ ಸರ್, ಈಗ ನಿಮ್ಗೆ ಈಗಾಗಲೇ ಗೊತ್ತು, ಕಡಬಗೆರೆ ಕ್ರಾಸ್ ತನಕ ಮೆಟ್ರೋ ಕನೆಕ್ಟಿವಿಟಿ ಫೆಸಿಲಿಟಿ ಬಂದಿದೆ. ನಮ್ಮ ಡಾಕ್ಯುಮೆಂಟೇಷನ್ ತುಂಬ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿದೆ. ಆಮೇಲೆ ಇದು ಜನರಲ್ ಪ್ರಾಪರ್ಟಿ ಆಗಿರೋದ್ರಿಂದ ಯಾವುದೇ ರೀತಿ ತೊಂದರೆ ತಾಪತ್ರ ಇಲ್ಲ. ಸುಮಾರು ನಾನು ನಿಮ್ಗೆ ಹೇಳಿದೆ, 400ರಲ್ಲಿ 300 ಸೈಟ್ ನಾವು ಆಲ್ರೆಡಿ ಸೇಲ್ ಮಾಡಿಬಿಟ್ಟಿದ್ದೀವಿ. ಇನ್ನು 100 ಸೈಟ್ ಇದೆ ಸರ್. ಅದರಲ್ಲೇ ನೀವು ತಿಳ್ಕೊಬೋದು ನಮ್ಮ ಡಾಕ್ಯುಮೆಂಟ್ ಕ್ಲಿಯರ್ ಆಗಿದೆ ಅಂತ. ಆಮೇಲೆ ನೀವು ನೋಡ್ಬೋದು ಸರ್, ಇಲ್ಲಿ ಎಲ್ಲ ಜನಗಳು ಸೈಟ್ನ ಪರ್ಚೇಸ್ ಮಾಡೋಕೆ ಬಂದಿದ್ದಾರೆ. ಮನೆಗಳು ಕೂಡ ಕಟ್ಕೊಳ್ಳೋದನ್ನು ನೀವು ನೋಡ್ಬೋದು ಸರ್. ಸರ್, ನೀವು ಪ್ರೈಸ್ ವಿಷಯಕ್ಕಂತ ಹೋದರೆ ₹1950 ನಾವು ಕೋಟ್ ಮಾಡಿದ್ದೀವಿ ಸರ್. ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರುತ್ತೆ. ನೀವು ಚೆಕ್ ಮಾಡ್ಬೋದು ಸರ್, ಸುತ್ತಮುತ್ತ ಮಾಗಡಿ ರೋಡು, ತಾವರೆಕೆರೆ ಸರ್ಕಲ್, ಈ ಈ ಕಮ್ಮಿ ಪ್ರೈಸ್ಗೆ ಎಲ್ಲೂ ನಿಮಗೆ ಸೈಟ್ಗಳು ಸಿಗ್ತಾ ಇಲ್ಲ. ಆಮೇಲೆ ಇಂಥ ಒಳ್ಳೆ ಅಮ್ಯುನಿಟೀಸ್ ಕೂಡ ನಾವು ಮಾಡಿದ್ದೀವಿ. ಸೊ ನೀವು ಬೇಗ ಬಂದು ನಿಮ್ಗೆ ಬೇಕಾಗಿರೋ ಸೈಟ್ನ ಬುಕ್ ಮಾಡ್ಕೊಳ್ಬೋದು ಸರ್. ಯಾಕಂದರೆ ನಮ್ಮ ಹತ್ರ ತುಂಬ ಲಿಮಿಟೆಡ್ ಸೈಟ್ಸ್ ಇರೋದ್ರಿಂದ ನೀವು ಎವ್ರಿ ವೀಕೆಂಡ್ಸ್ ಜನಗಳು ಬರ್ತಾನೆ ಇದ್ದಾರೆ, ಬುಕ್ ಮಾಡ್ಕೊಳ್ತಾನೆ ಇದ್ದಾರೆ. ನೀವು ಬೇಗ ಬಂದು ಬುಕ್ ಮಾಡ್ಕೊಳ್ಬೋದು. ಬ್ಯಾಂಕ್ ಲೋನು ಆಗುತ್ತೆ. ಕೆಲವು ಬ್ಯಾಂಕ್ಗಳಿಂದ ಲೋನು ಅಪ್ರೂವಲ್ಸ್ ಆಗಿದೆ ಸರ್. ನಿಮಗೆ ಲೋನ್ ಫೆಸಿಲಿಟಿ ಕೂಡ ಸಿಗುತ್ತೆ ಸರ್. ಸರ್, ಬುಕ್ಕಿಂಗ್ ಪ್ರಾಸೆಸ್ ತುಂಬ ಸಿಂಪಲ್ ಆಗಿದೆ. ನಿಮಗೆ ನೀವು ನಮ್ಮ ಸೈಟಿಗೆ ವಿಸಿಟ್ ಮಾಡ್ಬೋದು. ನಿಮ್ಗೆ ಯಾವ್ಯಾವ ಸೈಟ್ ಇಷ್ಟ ಆಯಿತು ಅಂದರೆ ಒಂದು ಮಿನಿಮಮಲ್ಲಿ ಅಮೌಂಟ್ ಕೊಟ್ಬಿಟ್ಟು ನೀವು ಬುಕ್ ಮಾಡ್ಕೊಳ್ಬೋದು ಸೈಟ್ನ. ಸೊ ನೀವು ಇಲ್ಲಿ ನೋಡ್ಬೋದು, ಹಿಂದೆನೇ ನಮ್ಮ ಸೈಟ್ ಆಫೀಸ್ ಇದೆ. ಪೂಜಾ ಅಂತ ಇರ್ತಾರೆ. ನೀವು ಅವ್ರನ್ನ ಬಂದು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಬುಕ್ಕಿಂಗ್ ಪ್ರಾಸೆಸ್ ಎಲ್ಲ ನಿಮಗೆ ಹೆಲ್ಪ್ ಮಾಡ್ತಾರೆ ಸರ್. ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಸರ್. ಆಮೇಲೆ ನಮ್ಮ ಆಫೀಸ್ ಬಸವೇಶ್ವರ ನಗರ ಪೋಸ್ಟ್ ಆಫೀಸ್ ಆಪೋಸಿಟಲ್ಲಿ ನಮ್ಮ ಆಫೀಸ್ ಲೊಕೇಟ್ ಆಗಿದೆ. ಅಥವಾ ನೀವು ಸೈಟ್ ಆಫೀಸ್ಗಾದರೂ ಬಂದು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಸರ್.